ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜನ್ಮಭೂಮಿಯಾದ ಕಮಲ್ನಗರ್ ತಾಲೂಕಿನ ನೀಲಾಂಬಿಕಾ ಆಶ್ರಮ ಖೇಡ್ ಸಂಗಮದಲ್ಲಿ ಮದ್ಘನಲಿಂಗ ಶ್ರೀ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಹಾಗೂ ಮನೆಯಲ್ಲಿ ಮಹಾಮನೆ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ ಹಾಗೂ ಪೂಜ್ಯ ಶ್ರೀ ಡಾಕ್ಟರ್ ಮಹಾದೇವಮ್ಮ ತಾಯಿಯವರ ದಿವ್ಯಾಂಗ ದೀಪ್ತಿ ಗ್ರಂಥ ಬಿಡುಗಡೆ ಕಾರ್ಯಕ್ರಮಗಳು ದಿನಾಂಕ 9/2/2025 ರವಿವಾರ ಬೆಳಿಗ್ಗೆ 10 ಗಂಟೆಗೆ ಆಯೋಜಿಸಲಾಗುತ್ತಿದೆ. ಹಾಗಾಗಿ ತಮ್ಮೆಲ್ಲರ ಆಗಮನ ನಮಗೆ ಅತ್ಯಂತ ಸಂತಸ ತರಲಿದೆ. ಹಾಗಾಗಿ ಆದ್ದರಿಂದ ತಮ್ಮೆಲ್ಲರ ಆಗಮನದ ನಿರೀಕ್ಷೆಯಲ್ಲಿರುವ ಸ್ಥಾನಿ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಮಾಡುವ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಶರಣು ಶರಣಾರ್ಥಿ.
शिंदल्यात नर नारी उल्हास ग झाला भारी. शिंदल्यात नर नारी महादेवी ग ताईचा उल्हास ग झाला भारी. हर हर महादेव, हर हर महादेव.
एका हातामध्ये धपाटी, एका हातामध्ये
हर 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 हर.
काय पुष्पाची.
पडू दे ना माझी माय, तू चिंता करू नको माझी. पडू दे ना माझी माय.
काय पुष्पाची पडायची.
हिंगा सालाला चिमणी आहे हिंगी.
काटन पीस
गायटन आहे का एक दोन? नाही. या मोडीत आहेत का ह्या?
घरी नाही.
माझ्या दुकानाची माझ्या धन्याला ग ठाव, मी करीन हव हव.
देवा शंभो लाग माझ्या जात ढवाळे जेवण.
ಈ ಕಡೆ ನೋಡ್ರಿ ಶಿವನಂದವ್ವ, ಈ ಕಡೆ ನೋಡ್ರಿ.
देवा माझ्या विठ्ठलाचे रथ जात हळूहळू.
महादेव घाबरून पळून जायचो.
ಬಾರೆ ತಂಗಿ ಬಾರೆ ಸಂಗಮನಾಥರ ಹೋಗಲಿ ಬಾರೆ. ಅಕ್ಕ ಬಾರೆ ತಂಗಿ ಬಾರೆ ಸಂಗಮನಾಥಗ ಹೋಗಲಿ ಬಾರೆ. ಶಂಭೋ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕ.
ಕೆಂಪು ನೆಲದ ಗರ್ಭದೊಳಗೆ ಕಮಲ ನಗರ ಚನ್ನ ಬಸವ, ಬುಳ್ಳಮನಿತನದ ಕೀರ್ತಿ ಬೆಳಗು ಚನ್ನ ಬಸವ. ರಾಜಪ್ಪ ಸಂಗಮರ ಉದರದಲ್ಲಿ ಚನ್ನ ಬಸವ, ಜಗವ ಬೆಳಗ ಮಹಾರುದ್ರ ಎಂಬ ಅಭಿಮಾನಿ ಪಡೆದ ಚನ್ನ ಬಸವ. ಶಿವಲಿಂಗ ದೇವರಿಂದ ದೀಕ್ಷೆ ಪಡೆದ ಚನ್ನ ಬಸವ. ಶಿವಯೋಗ ಮಂದಿರ ಶಿಶುವಾಗಿ ಬೆಳೆದಿ ಚನ್ನ ಬಸವ. ಬಸವ ತತ್ವ ಪಸರಿಸಲು ಪಣವ ತೊಟ್ಟೆ ಚನ್ನ ಬಸವ.
ಮಾಡಿ ಚನ್ನ ಬಸವ.
ಧರ್ಮ ಜಾಗೃತಿಗಾಗಿ ಹೊರಟೆ ನೀನು ಚನ್ನ ಬಸವ.
ಎದ್ದು ನಿಂತೆ ಚನ್ನ ಬಸವ.
ಮುಷ್ಟಿ ಪಂಡು ಭಿಕ್ಷವನ್ನು ಬೇಡಿದಯ್ಯ ಚನ್ನ ಬಸವ.
ಶಾಲೆಯನ್ನು ಸ್ಥಾಪಿಸಿದೆ ಚನ್ನ ಬಸವ.
ರಜೆಕಾರ ಅವಳಿಯಲ್ಲಿ ಶಿಕ್ಷಣಕ್ಕಾಗಿ ಚನ್ನ ಬಸವ.
ಫಲಕ ಹಾಕಿ ಕನ್ನಡ ಕಲಿಸಿ ಚನ್ನ ಬಸವ.
ರಜೆಕಾರ ಮಕ್ಕಳನ್ನು ಕಟ್ಟಿಕೊಂಡೆ ಚನ್ನ ಬಸವ.
ಪೂರ ಕುಂಟೋಜಿ ಮಠಕ್ಕೆ ಬಂದೆ ಚನ್ನ ಬಸವ.
ಜಯ ದೇವ್ ಮ್ಯೂಸಿಕ್.